ಒಂದು ಲೋಟ ಕಾಫಿಯ ಹಿಂದೆ ಕಮ್ಮಿ ಕಮ್ಮಿ ಅಂದ್ರೆ ಒಂದು ಲಕ್ಷ ಜನ ಕೆಲಸ ಮಾಡಿರ್ತಾರೆ ಸರ್.
ಹ್ಮ್
ಅದು ಪೇಪರ್ ಮ್ಯಾನುಫ್ಯಾಕ್ಚರರ್ ಇಂದ ಇಡ್ಬೋದು, ಆಮೇಲೆ ಕಳೆ ಕೀಳೋನಿರ್ಬೋದು, ಬೀಜ ಹಾಕೋನಿರ್ಬೋದು, ಗೊಬ್ಬರ ಹಾಕೋನಿರ್ಬೋದು, ಕುಯಿಲ್ ಮಾಡೋನಿರ್ಬೋದು, ಯಾ ಒಣಗಿಸೋರು, pulper, curing, roasting plant, chicory industry, ಪ್ರತಿಯೊಂದು ಅಷ್ಟು ಜನ ಕೆಲಸ ಮಾಡಿರ್ತಾರೆ ಅದರಲ್ಲಿ.
ಹಾ ಹ್ಮ್
ನಿಮ್ಗೊಂದು ಕಾಫಿ ಸುಮ್ಮನೆ ಹಿಂಗೆ ಕುಡಿತೀವಿ, ಬಿಸಾಕ್ಬಿಡ್ತೀವಿ, ಅದರಿಂದ ಅಷ್ಟು ಶ್ರಮ ಇರುತ್ತೆ.
ಹ್ಮ್
ಯಾವುದೇ ಕಾರಣಕ್ಕೂ ಒಂದು ಹನಿ ಕಾಫಿನೂ ಬಿಡಬೇಡಿ ಎಲ್ಲೂ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ ಹಾಗೂ ಕಾಫಿಯ ಕತೆಗೆ ಕೂಡ ಸ್ವಾಗತ. ಕಾಫಿ ಅಂದರೆ ನಮಗೆ ನಿಮಗೆ ನೆನಪು ಬರುವಂಥದ್ದು ಚಿಕ್ಕಮಗಳೂರು. ಹೌದು, ಚಿಕ್ಕಮಗಳೂರಲ್ಲೇ ಇದ್ದೀನಿ. ಅದಕ್ಕೆ ಈ ಇನ್ನೂ ಒಂದು ಹೆಸರು ನಂಟಿದೆ ಕಾಫಿಗೆ, Panduranga Coffee ಅಂದರೆ ನಮಗೆ ನಿಮಗೆ ಎಲ್ಲರಿಗೆ ಗೊತ್ತಿರುವಂಥದ್ದೇ. ಆ ಕತೆ ತೊಗೊಂಡು ಬಂದಿದ್ದೀನಿ. ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಇದು ಸ್ಥಾಪನೆ ಆಗುತ್ತೆ. ಅಲ್ಲಿಂದ ಇಲ್ಲಿಗೆ ಎಂಬತ್ತೇಳು ವರ್ಷಗಳ ಕಾಲ ನಿರಂತರ Panduranga Coffee ತನ್ನ ಸೇವೆಯನ್ನು ಮಾಡ್ತಾ ಬಂದಿದೆ. ಅವ್ರ ಮನೆ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಬನ್ನಿ, ದೀಪಕ್ ಶೆಟ್ಟಿ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ. ಮತ್ತು ಅವ್ರ ಮನೆ ಇದು ಇದು ಪ್ರತಿಷ್ಠಿತ ಲೇಔಟು, ಮಹಾರುದ್ರ ರೋಡ್ ಅಂತ ಬರುತ್ತೆ. ನನ್ನ ಹೆಸರಪ್ಪ ಅದು, ಭಾಳ ಖುಷಿ ಆಯಿತು. ಮಹಾರುದ್ರ ರೋಡಲ್ಲಿ ಒಳಗಡೆ ಬಂದರೆ ಒಂದು ತುಳಸಿ ಲೇಔಟ್ ಅಂತ ಭಾಳ ಅದ್ಭುತವಾದ ಲೇಔಟ್ ಇದು. ಅಲ್ಲಿ ಇವ್ರ ಮನೆ ಇದೆ. ವಾಸ್ತವ್ಯ ಅಂತ ಹೆಸರು ಭಾಳ ಚಂದ ಐತಲ್ಲ, ಬರ್ರಿ ಅದ್ರ ಮನೆ ಟೂರ್ ಮಾಡಿಸ್ತೀನಿ. ಮತ್ತು ಸರ್ ಒಳಗಡೆ ಇದ್ದಾರೆ, ಅವ್ರನ್ನೂ ಮಾತಾಡಿಸ್ತೀನಿ, ಬನ್ನಿ ಗೆಳೆಯರೇ, ಬನ್ನಿ ಮನೆ ಒಳಗಡೆ ಹೋಗೋಣ. ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ. ಇದು ಒಂದು ಹಾಲು. ಶ್ರೀ ಶೆಟ್ರು ಎಲ್ಲಿ ಹೋದ್ರು ಅಂತ ಕೇಳಿದರೆ ನಮ್ಗೆ ಹೇಳಿದ್ದಾರೆ ಜಸ್ಟ್ ಐದು ನಿಮಿಷದಲ್ಲಿ ಬರ್ತೀನಿ ಅಂತ. ನಾನು ಅವ್ರನ್ನೇ ಕಾಯ್ತಾ ಇರ್ತೀನಿ, ಯಾಕಂದರೆ ಟೈಮ್ ಇಲ್ಲ. ನೆಕ್ಸ್ಟ್ ನಾವು ನಿಮಗೆ ಕಾಫಿ ತೋಟ ತೋರಿಸ್ತೀನಿ, ಆಮೇಲೆ ಫ್ಯಾಕ್ಟ್ರಿ ತೋರಿಸ್ತೀನಿ, ಆಮೇಲೆ ಅವ್ರ ಶಾಪ್ ತೋರಿಸ್ತೀನಿ. ಇಷ್ಟೆಲ್ಲ ಇಡೀ ಒಂದು ದಿವಸ ಟೂರ್ ಮಾಡೋದಿದೆ. ಹಾಗಾಗಿ ಅರ್ಜೆಂಟ್ ಅರ್ಜೆಂಟಾಗಿ ನಾನೇ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಇದು ಸಿಟ್ಔಟ್, ಇಲ್ಲೇ ಒಂದು ಹಾಲು. ಆಮೇಲೆ ಹಿಂಗೆ ಬಂದರೆ ಇದು ಡೈನಿಂಗ್ ಏರಿಯಾ, ಇಲ್ಲೇ ಅಡುಗೆ ಮನೆ ಇದೆ. ಇನ್ನೊಂದು ವಿಶೇಷ ಗೊತ್ತಾ ನಿಮಗೆ? ಸರ್ ಫೋನ್ ಮಾಡಿ, ಯಾರೂ ಇಲ್ಲ ಆ್ಯಕ್ಚುಲಿ ಮನೆಯಲ್ಲಿ ಮಹಾರುದ್ರ ಅವರೇ, ಅದಕ್ಕೆ ನಾನೇ ಇವತ್ತು ನಿಮಗೋಸ್ಕರ ಟಿಫನ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಟಿಫನ್ ಮಾಡಿ ಇಟ್ಟು ಅವರು ಸ್ನಾನಕ್ಕೆ ಹೋಗಿದ್ದಾರೆ.
ಅದ್ಭುತ ಅಲ್ಲ? ಖುಷಿ ಆಯಿತು ನನಗೆ. ಪಾಪ ನಮ್ಮನ್ನು ಬರಮಾಡಿಕೊಂಡು ಯಾರೂ ಇಲ್ಲ ಅಂದರೂ ಕೂಡ ಅವರೇ ಬೆಳಿಗ್ಗೆ ಎದ್ದುಬಿಟ್ಟು ಚಿತ್ರಾನ್ನ ಮಾಡಿಟ್ಟಿದ್ದಾರೆ. ಕಾಫಿ ಅಂತೂ ಇದ್ದೇ ಇರುತ್ತೆ. ಇದು ಒಂದು ಅಡುಗೆ ಮನೆ. ಹಾಂ, ಇವೆಲ್ಲ ಯಾಕೆ ಬೇಕ್ರಿ ಮಹಾರುದ್ರ ಅವರೇ ಅಂದರು. ಸುಮ್ಮನೆ ನಮಗೆ ಕುತೂಹಲ ಅಲ್ವಾ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಆಮೇಲೆ ಇನ್ನೇನಿದೆ, ಮೇಲೆ ಮೇಲೆ ರೂಮ್ ಇದೆ ಅಂತ ಅನ್ಸುತ್ತೆ. ಇನ್ನೇನು ಸಾಹೇಬರು ಬರೋ ಟೈಮು ಅಂತ ಅನ್ಸುತ್ತೆ. ಮೇಲೇನೂ ಇದೆ. ಹಾಗಾಗಿ ಇಲ್ಲಿ ನೋಡಿ, ಭಾಳ ಚಂದ ಇವು ಏನೇನೋ ಜೋಡಿಸಿದ್ದಾರೆ, ಅದ್ಭುತ ಚೆನ್ನಾಗಿದೆ ಅಲ್ವಾ? ದೇವ್ರ ಮನೆದ್ದು ಇದು ಖುಷಿ ಆಯ್ತು ನನಗೆ. ವಾವ್, ಅದ್ಭುತ, ಭಾಳ ಚೆನ್ನಾಗಿದೆ. ಕೆತ್ತನೆ ಅಂತೂ ಅದ್ಭುತ. ಓಕೆ, ಇನ್ನ ಸಾಹೇಬ್ರು ಬರಲಿ, ಮತ್ತೆ ಮೀಟ್ ಮಾಡ್ತೀವಿ. ನಾವೀಗ ಟಿಫನ್ ತಿಂದ್ಬಿಡ್ತೀವಿ, ಯಾಕಂದ್ರೆ ಲೇಟ್ ಆಗುತ್ತೆ. ಹಾಗಾಗಿ ಟಿಫನ್ ತಿಂದು ಮತ್ತೆ ಮುಂದುವರ್ಸುವ. ಅಷ್ಟೊತ್ತಿಗೆ ಸಾಹೇಬ್ರ ಜೊತೆಯಾಗಿರ್ತಾರೆ, ಮಾತುಕತೆ ಮುಂದುವರಿಯುತ್ತೆ. ಒಂದು ಸಣ್ಣ ಬ್ರೇಕ್, ಟಿಫನ್ ಮಾಡ್ತೀವಿ ಅಲ್ವಾ? ನಿಮ್ದು ಟಿಫನ್ ಆಯ್ತಾ? ಆಗಿರುತ್ತೆ. ಬೆಳಿಗ್ಗೆ ಎಂಟು ಗಂಟೆ ಅಂತಂದ್ರೆ ಕಾಫಿ ಆಗಿರುತ್ತೆ. ಟಿಫನ್ ಮಾಡ್ತಾ ಈ ವಿಡಿಯೋ ನೋಡ್ತಾ ಹೋಗಿ. ಕಾಫಿ ಕತೆ ಅಂತೂ ಅದ್ಭುತವಾಗಿರುತ್ತೆ, ಅದ್ರ ರುಚಿನೂ ಅದ್ಭುತ. ಬನ್ನಿ ಟಿಫನ್ ಮಾಡುವ. ಆ ಓಕೆ, ವಾ, ಓ ಇದು ಇಲ್ಲೇ ತಿರುಗುತ್ತಲ್ಲಪ್ಪ, ಚೆನ್ನಾಗಿದೆ ಇದು. ಚಿತ್ರಾನ್ನ ಯಾವಾಗಲೂ ನಮಗೆ ನಿಮಗೆ ಒಂದು ಬಿಡದ ನಂಟು ಮತ್ತು ಅದ್ಭುತ. ಒಂದು ಎರಡು ಮೂರು ಥರ ಚಿತ್ರಾನ್ನ ಮಾಡ್ತಾರೆ ಅನ್ಸುತ್ತಲ್ವಾ? ಒಂದು ಮಾವಿನಕಾಯಿ ಚಿತ್ರಾನ್ನ, ಒಂದು ನಿಂಬೆ ಹಣ್ಣಿನ ಚಿತ್ರಾನ್ನ. ಸಾಹೇಬ್ರು ಮೋಸ್ಟ್ಲಿ ಏನೇನೋ ಹಾಕ್ಬಿಟ್ಟಿದ್ದಾರೆ ಇದ್ರಾಗೆ. ಒಳ್ಳೆ ಅಡುಗೆ ಪಂಟ್ರು ಅಂತ ಅನ್ಸುತ್ತೆ ಅಡುಗೆ ಮಾಡೋದ್ರಲ್ಲಿ ಸಾಹೇಬರು. ವಾವ್, ಕೊಬ್ಬರಿ ಎಲ್ಲ ಹಾಕಿದ್ದಾರೆ, ಸೂಪರ್. ನಾವೇ ಬಡಿಸಿಕೊಂಡು ನಾವೇ ತಿನ್ನೋದ್ರಲ್ಲಿ ಒಂಥರ ಮಜಾ ಇದೆ. ವಾವ್, ಅದ್ಭುತ. ಮಾವಿನ ಮಿಡಿ ಹಾಕಿದ್ದಾರೆ, ಹುಳಿ ಹುಳಿ ಆಗಿದೆ, ಭಾಳ ಚೆನ್ನಾಗಿದೆ ರೀ. ನಾನು ಏನೋ ಅನ್ಕೊಂಡಿದ್ದೆ, ಸೂಪರಾಗಿ ಮಾಡ್ತಾರೆ ಅಡುಗೆ, ಸೂಪರ್.
ಹೆಂಗೆ ಸರ್ ಇದು?
ಹಾಂ, ಮೋಕಪಾಟ್. ಕೆಳಗಡೆ ನೀರು ಹಾಕಿದ್ರೆ ಮೇಲ್ಗೆ ಬರ್ತಿದ್ದು ಉಲ್ಟಾ.
ಆ
ಕೆಳಗಡೆ ನೀರು ಹಾಕಿದ್ರೆ ಮೇಲಕ್ಕೆ ಬರುತ್ತೆ,
ಕೆಳಗಡೆ ನೀರು ಹಾಕಿದ್ರೆ ಮೇಲೆ ಬರ್ತದ?
ಮೇಲ್ ಬರೋದು ಉಲ್ಟಾ.
ಹೆಂಗೆ ಅದು?
ಮೋಕಾ ಪಾಟ್ ಅಂತ ಇದು.
ಹಾಂ,
ಸೇಫ್ಟಿ ವ್ಯಾಲ್ವ್ವರೆಗೆ ನೀರು ಹಾಕೋದು. ಇಲ್ಲಿ ಸೇಫ್ಟಿ ವ್ಯಾಲ್ವ್ ಇದೆ, ಇಲ್ಲಿವರೆಗೆ ನೀರು ಹಾಕಬೇಕು.
ಎಲ್ಲಿವರೆಗೆ? ಹಾಂ ಹಾಂ
ಆಮೇಲೆ ಕಾಫಿ ಪುಡಿ ಒಳಗಡೆ ಒಂದು ಬಾಸ್ಕೆಟ್ ಥರ ಇದೆ, ಕಾಫಿ ಪುಡಿ ಹಾಕಬೇಕು. ಲಾಕ್ ಮಾಡಿ ಸ್ಟವ್ ಮೇಲೆ ಕಮ್ಮಿ ಉರಿಯಲ್ಲಿ ಇಡಬೇಕು.
ಹಾಂ
ನೀರು ಕುದಿಯುತ್ತೆ, ಕೆಳಗಡೆ ಭಾಗ ಕುಕ್ಕರ್ ಥರ ಆಗುತ್ತೆ.
ಹಾಂ
ನೀರು ಕಾಫಿ ಪೌಡರ್ ಒಳಗಡೆ ನುಗ್ಗಿ ಡಿಕಾಕ್ಷನ್ ಪೈಪಲ್ಲಿ ಮೇಲೆ ಬಂದು ಎರಡು ಹೋಲ್ ಇದೆ, ಫೌಂಟನ್ ಥರ ಇಳಿಯುತ್ತೆ. ತುಂಬಿದ ಮೇಲೆ ಈ ಜಾಗದಲ್ಲಿ ನಿಮಗೆ ಬುರು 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 ಗಳು ಸೌಂಡ್ ಬರುತ್ತೆ. ಅಂದರೆ ಕೆಳಗಡೆ ನೀರು ಖಾಲಿ ಆಗಿದೆ ಅಂತ ಅರ್ಥ.
ಹಾಂ.
ಸ್ಟವ್ ಆಫ್ ಮಾಡಿ ಡಿಕಾಕ್ಷನ್ ಬೇರೆ ಪಾತ್ರೆಗೆ ಹಾಲು ಸಕ್ಕರೆ ಅಷ್ಟೆ.
ಅಯ್ಯೋ ಶಿವನೇ, ನಾನು ಹಿಂಗೆ ಕಾಫಿ ಮಾಡ ಮಾಡೋದು ಗೊತ್ತಿಲ್ಲ, ಹಂಗೆ ಮಾಡಿ ಕುಡ್ದೇನಿಲ್ಲ. ನಮ್ಗೇನು ಗೊತ್ತು ಸರ್, ಹಾಲು ಹಾಕೋದು, ಒಂಚೂರು ಮೊದಲು ನೀರು ಹಾಲು ಮಿಕ್ಸ್ ಮಾಡೋದು, ಆಮೇಲೆ ಕಾಫಿ ಪೌಡ್ರ್ ಹಾಕಿ ಕುಡಿದು ಬಿಡೋದು.
ಓಕೆ,
ಹಂಗಲ್ವಾ ಕಾಫಿ?
ಹೇ ಹಂಗೆ ಅದು ಕುರುಡ್ ಮೆಥಡ್ ಅದು,
ಹಾಂ, ಹೌದಾ?
ಹಂಗೆ ಮಾಡಬಾರ್ದು ಸರ್.
ಓ, ಕಾಫಿಗೆ.
ಏನು ಗೊತ್ತಾ, ಪ್ರತಿಯೊಂದು ಪದಾರ್ಥಕ್ಕೂ ಮಾಡುವಂಥ ವಿಧಾನ ಪರ್ಫೆಕ್ಷನ್ ಇರಬೇಕು.
ಹಾಂ
ಪುಳಿಯೋಗರೆ ಮಾಡ್ದಂಗೆ ಬಿರಿಯಾನಿ ಮಾಡೋಕ್ಕಾಗಲ್ಲ, ಬಿರಿಯಾನಿ ಮಾಡ್ದಂಗೆ ಪುಳಿಯೋಗರೆ ಮಾಡೋಕ್ಕಾಗಲ್ಲ, ಟೀ ಮಾಡ್ದಂಗೆ ಕಾಫಿ ಮಾಡಂಗಿಲ್ಲ, ಕಾಫಿ ಮಾಡ್ದಂಗೆ ಟೀ ಮಾಡ್ದಂಗಿಲ್ಲ.
ಹಾಂ
ಟೀ ಕುದಿಸ್ತೀವಲ್ಲ ಆ ಥರ ಹಾಲು ಕಾಫಿನ ಕುದಿಸಂಗೆ ಇಲ್ಲ. You should never reheat the decoction,
ಹಾಂ, ಹೌದಾ?
should never do that. Coffee ಹಾಳಾಗುತ್ತೆ.
ಹಾಂ, ಅದು ಹಬೆಯಲ್ಲೇ ಆಗ್ಬೇಕಾ?
ಹಾಂ ಹೌದು, ಅವಾಗ ಪರ್ಫೆಕ್ಷನ್ ಇರುತ್ತೆ ನಿಮಗೆ.
ಬಟ್ ಈ ಹಬೆ ಅಂತೂ ನಿಮ್ಗೆ ಇದು ಇದೆ, ಇದು ಓಕೆ. ಈಗ ಹೇಗೆ ಇದೆ ಇದು? ಚಿ ಸೈಜಲ್ಲಿ ಸಿಗುತ್ತಾ ಇದು?
ಹಾಂ ಇದೆ, ಟೂ ಕಪ್ ಇದು, two cup, four cup, six cup, ten cup ತನಕ ಇದೆ. At a time moka pot, moka pot.
ಹಾಂ, ಏನು ಏನು ಹೇಳ್ತಾರೆ ಇದಕ್ಕೆ? Moka pot. ಇದನ್ನ ತಗೋಬೇಕು ನಾವು.
ಆದರೆ ಒಂದೇನಪ್ಪ ಅಂದರೆ ಇದರಲ್ಲಿ ಅರ್ಧಂಬರ್ಧ ಮಾಡಬಾರ್ದು.
ಹಾಂ
ಅಂದರೆ ಇವಾಗ ಫೋರ್ ಕಪ್ ತೊಗೊಂಡೋಗ್ಬಿಟ್ಟು ಒಬ್ರಿಗೆ ಮಾಡ್ತೀನಿ ಇಬ್ರಿಗೆ ಮಾಡ್ತೀನಿ ಮಾಡಂಗಿಲ್ಲ.
ಹಾಂ
ಒಬ್ಬರಿದ್ರು ನಾಲ್ಕು ಜನಕ್ಕೆ ಮಾಡಬೇಕು, ಅದೊಂದೇ ಕಂಡೀಷನ್. ಇದರಲ್ಲಿ ಏನಪ್ಪ ಅಂದ್ರೆ ನಲ್ವತ್ತು ಪರ್ಸೆಂಟ್ ಕಾಫಿ ಪುಡಿ ಉಳಿಯುತ್ತೆ, ನಾಲ್ಕು ನಿಮಿಷದಲ್ಲಿ ಡಿಕಾಕ್ಷನ್ ಬರುತ್ತೆ, ಸ್ಟ್ರಾಂಗ್ ಜಾಸ್ತಿ, ಫ್ಲೇವರ್ ಜಾಸ್ತಿ, ಗಸಿ ಬರಲ್ಲ, ಅಳತೆ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಗ್ಯಾಸ್ ಇಂಡಕ್ಷನ್ ಎಲೆಕ್ಟ್ರಿಕ್ ಎಲ್ಲಾದ್ರ ಮೇಲೆ ಇಡ್ಬೋದು.
ಹಾಂ
ಎಲ್ಲದಕ್ಕಿಂತ ರುಚಿ ಜಾಸ್ತಿ, ಪರಿಮಳ ಜಾಸ್ತಿ. ಯಾಕೆಂದ್ರೆ ಇದು ವರ್ಕ್ ಆಗೋದು ಪ್ರೆಷರಲ್ಲಿ. ನಿಮಗೆ ಮಾಮೂಲು ಡಬಲ್ ಡೆಕ್ಕರ್ ನೋಡಿರ್ತೀರಲ್ಲ, ಮೇಲೆ ನೀರು ಹಾಕಿ ಕೆಳಗಡೆ, it works with gravity.
ಹಾಂ, ಹೌದು. ಹಾಂ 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 ಹಾಂ,
ಇದು ನಿಮಗೆ ಪ್ರೆಷರಲ್ಲಿ ವರ್ಕ್ ಆಗುತ್ತೆ.
ಹೌದಾ? ಓಕೆ.
ಹೊಸ ಥರ ಇದು ಇಟಾಲಿಯನ್ ಮೋಕಾ ಪಾಟ್ ಅಂತಲೇ ಇದ್ರ ಹೆಸರು.
ಹಾಂ, ಹೌದಾ? ಇದು ಸಿಗುತ್ತೆ ಎಲ್ಲ ಕಡೆ ಮಾಮೂಲಿ
ಸಿಗುತ್ತೆ, ನಮ್ಮ ಅಂಗಡಿಯಲ್ಲೇ ಮಾಡ್ ಮಾಡ್ತೀವಿ ಇದನ್ನ.
ಮಾಡ್ತೀರಾ? ಓ ಸೂಪರ್. ಓಕೆ. ಅಯ್ಯೋ ಶಿವನೇ, ಕಾಫಿದು ಹಿಂಗಿದೆ ಅಂತ ಗೊತ್ತೇ ಇರಲಿಲ್ಲ ಸರ್. ಹಾಂ, ಮತ್ತೀಗ ಹಾಲು ಹಾಕಿದ್ರಿ, ಮತ್ತೇನು ಮಾಡ್ತೀರಿ ಈಗ?
ಅಷ್ಟೇ ಡಿಕಾಕ್ಷನ್.
ಹಾಂ
ಲೋಟಕ್ಕೆ ಡಿಕಾಕ್ಷನ್ ಹಾಕೊಂಡು ಆಮೇಲೆ ಶುಗರ್ ಇದಾಕದ ಹಾಲಾಕದಷ್ಟೇ.
ಹಾಂ ಹೌದಾ? ಓಕೆ. ಹಾಂ, ಓ ಓ ಓ ಕಾಫಿ ಮಾಡೋ ವಿಧಾನವೇ ಬೇರೆ ಇದೆ.
ಹಾಕಿಸ್ಕೊಂಡು.
ಹಾಂ, ಸೂಪರ್. ಸೊ ಈಗ ಮನೆಯವರಿಲ್ಲ, ನಿಮ್ಮದೇ ಈಗ?
ಹೌದು ಸರ್, ಮನೆಯವರು ಮಗಳದು ಡೆಲಿವರಿ ಇದೆ, ಸೊ ಮೈಸೂರಿಗೆ ಹೋಗಿದ್ದಾರೆ.
ಹಾಂ ಹಾಂ.
ಈಗ ಏಕಪಾತ್ರ ಅಭಿನಯ.
ಬಟ್ ಹೌದು, ಅಷ್ಟು ಚಂದ ಅಡುಗೆ ಹೆಂಗೆ ಮಾಡ್ತೀರಿ ನೀವು? ಯಾಕೆ ಕಲ್ಸಿದ್ರು?
ಇಲ್ಲ ಸರ್, ನಾನು ಅನಿವಾರ್ಯತೆ ಸರ್ ಅಷ್ಟೇ,
ಇಲ್ಲ, ನಿಜಕ್ಕೆ ನಿಜಕ್ಕೂ.
ಕಲ್ತಿರ್ಬೇಕು. ಈಗ ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ದಿನದಿಂದ ನಾನು ಕುಕಿಂಗ್ ಮಾಡ್ತೇನೆ. ಹೊಸ ದಿನ ಒಂದೊಂದು ಹೊಸ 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 ಐಟಮ್ ಮಾಡ್ತಾ ಮಾಡ್ತಾ ಇದ್ದೀನಿ.
ಹಾಂ
ಈ ನಿನ್ನೆ ಎಂಥದ್ದು ಬಾಳೆ ದಿಂಡಿನ ಕರಿ ಮಾಡಿದ್ದೆ, ಮೊನ್ನೆ ಚಿತ್ರಾನ್ನ, ಉಪ್ಪಿಟ್ಟು, ಹಂಗೆ ಒಂದೊಂದು ಒಂದೊಂದೊಂದೇ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ.
ಫೋನಲ್ಲಿ ಕೇಳ್ಕೊಳೋದು, ಯೂಟ್ಯೂಬ್.
ಮೇಡಮ್ ಅವ್ರು ನೋಡ್ತಾ ಇದ್ದಾರೆ, ಇನ್ನು ಭಾಳ ಈಸಿ ಆಯ್ತು ಮೇಡಮ್ ಅವರೇ, ಏನು ಚಿಂತೆ ಇಲ್ಲ. ಇಷ್ಟು ದಿವಸ ನೀವು ಮಾಡಾಕಿದ್ರಿ, ಇನ್ನು ಸಾರು ಮಾಡ್ತಾರೆ,
ಆವಾಗ ನಮ್ ಕೈ ಎತ್ಬಿಡ್ತೀವಿ ಸರ್, ನಮಗ್ ಬರಲ್ಲ ಆವಾಗ.
ಎಲ್ಲ ಬರುತ್ತಂತ ಹೇಳ್ಬಿಟ್ಟು ಸಿಗಾಕೊಂಡ್ಬಿಟ್ಟಿದ್ದೀರಿ ಇಲ್ಲಿಗ.
ಒಂದೊಂದೇ ಕಲಿತಾ ಇರೋದು. ಕಲ್ ಪುಷ್ಪ ಅಂತ
ಮೇಡಮ್ ಹೆಸರೇನು? ಪುಷ್ಪ ಮೇಡಮ್, ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದೀವಿ. ಆ್ಯಕ್ಚುಲಿ ನಿಮ್ಮನ್ನು ಮಾತಾಡ್ಸೋಣ ಅಂತ ಮನೆಗೆ ಬಂದಿದ್ದೆ. ಆ್ಯಕ್ಚುಲಿ ಮನೆಗೆ ಯಾಕ್ರಿ ಬೇಡ, ಫ್ಯಾಕ್ಟ್ರಿಗೆ ಹೋಗ್ಬೇಡ ಅಂದ್ರು ಸಾರು. ನಿಮ್ಮನ್ನು ಮಾತಾಡ್ಸೋಣ ಅಂತ ಮನೆಗೆ ಬರ್ತಾ ಇದ್ದೆ, ನೀವು ಮಿಸ್ ಆಗಿದ್ರಿ. ನೆಕ್ಸ್ಟ್ ಸರ್ತಿ ಬಂದಾಗ ಖಂಡಿತ ಮಾತಾಡಿಸ್ತೀನಿ. ನಿಜಕ್ಕೂ ಮಿಸ್ ಮಾಡ್ಕೋತಾ ಇದ್ದೀನಿ ಮೇಡಮ್. ನೆಕ್ಸ್ಟ್ ಮತ್ತೆ ಮೀಟ್ ಮೀಟ್ ಮಾಡೋಣ. ಹಾಂ, ಈಗ ಸರ್ ಬೆಳಿಗ್ಗೆ ಚಿತ್ರಾನ್ನ ಮಾಡಿದ್ರು, ಸೂಪರ್ ಆಗಿತ್ತು. ಏನು ಚಿತ್ರಾನ್ನ ಸರ್ ಅದು?
ಸರ್, ಆಲೂಗಡ್ಡೆ ಚಿತ್ರಾನ್ನ ಮಾಮೂಲಿ ರೆಗ್ಯುಲರ್,
ಆಲೂಗಡ್ಡೆ ಚಿತ್ರಾನ್ನ, ಅದಕ್ಕೆ ಹುಳಿ ಬಂದಿತ್ತಲ್ಲ, ಮಾವಿನಕಾಯಿ ಹಾಕಿದ್ರಿ ಅಲ್ವಾ?
ಮಾವಿನಕಾಯಿ ಮಾವಿನಕಾಯಿ
ಫಸ್ಟ್ ಫ್ಲೇವರ್ ಅದೇ ಬಂತು. ಆ ಸೂಪರ್ ಆಗಿ ಮಾವಿನಕಾಯಿ ಚಿತ್ರಾನ್ನ ಮತ್ತು ಪ್ಲಸ್ ಇದು ಆಲೂಗಡ್ಡೆ ಹಾಕಿದ್ದು ಚೆನ್ನಾಗಿತ್ತು.
ಮಾವಿನಕಾಯಿ ಚಿತ್ರಾನ್ನ, ಆಲೂಗಡ್ಡೆ ಸಿಂಪಲ್, ಇದು ಪ್ರಯೋಗ ಸರ್ ಅಷ್ಟೇ
ಅಲ್ಲ, ನಾವು ನಮಗೂ ಅದೇ ಕುತೂಹಲದಿಂದ ಬಂದ್ವಿ, ನೋಡೋಣ ಸೆಟ್ರಿ ಏನು ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು. ಸರ್, ಇನ್ನು ಕಾಫಿ ಕತೆಗೆ ಬರೋದಾದ್ರೆ ಹೇಗೆ ಸರ್ ಇದು ಹುಟ್ಟಿದ್ದು, ಎಲ್ಲಿ, ಏನು ಕತೆ?
ಸರ್. ಆ್ಯಕ್ಚುಲಾಗೆ ನಮ್ಮ ತಾತ ಅವರು ಇದನ್ನು ಸ್ಟಾರ್ಟ್ ಮಾಡಿದ್ದು.
ತಾತ ಅವ್ರ ಹೆಸರು?
ತಾತ ಅವರು ಪಾಪನ್ ಶೆಟ್ಟಿ ಅಂತ.
ಹಾಂ
ನಮ್ಮದು ಆ್ಯಕ್ಚುಲಾಗೆ it was named as Panduranga coffee. ಅದಕ್ಕೆ ಹೆಸರಿಟ್ಟಿದ್ದು ಪಾಂಡುರಂಗ ಕಾಫಿ ಅಂತ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ. ಅದಕ್ಕೆ ಮುಂಚೆಯಿಂದ ಇತ್ತು, ಬಟ್ ಅದಕ್ಕೆ ಹೆಸರಿಟ್ಟಿದ್ದು ನಮ್ಮ ದೊಡ್ಡಪ್ಪ ಹುಟ್ಟಿದಾಗ ಅಂಗಡಿಗೆ ಹೆಸರಿಲ್ಲಲ್ವಾ ಇಲ್ವ ಇಲ್ವಲ್ಲ ಅಂತ ಹೇಳ್ಬಿಟ್ಟು ನಮ್ಮ ತಾತ ಏನು ಮಾಡಿದ್ರು, ಅಂಗಡಿಗೆ ಹೆಸರಿಟ್ರಷ್ಟೇ. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಹೆಸರಿಟ್ಟಿರೋದು.
ಹಾಂ
ಅಲ್ಲಿಂದ ಇವತ್ತಿಗೂ ನನ್ನ ಹತ್ರ ಬಿಲ್ಸ್ ಎಲ್ಲ ಇದೆ. ಸಾವಿರದ ಒಂಬೈನೂರ ನಲ್ವತ್ತನೇ ಇಸ್ವಿದ ಬಿಲ್ ಎಲ್ಲ ಇದೆ.
ಓ
ಒಂಬತ್ತು ಪೌಂಡ್ಗೆ ಒಂದು ರೂಪಾಯಿ ಆರು ಆಣೆ ಆರು ಕಾಸು ಆ ಥರ ಎಲ್ಲ. ಅದು ನೋಡಿದ್ರೆ ನಗು ಬರ್ತದು.
ಓಕೆ. ಹಾಂ ಹಾಂ
<laughs> ಅದು ಇವತ್ತಿಗೂ ನನ್ನ ಹತ್ರ ಬಿಲ್ಸ್ ಎಲ್ಲ ಇದೆ.
ಹಾಂ
ಸೊ ಆಗಿನ ಕಾಲದಲ್ಲಿ ಸುಮಾರು ಒಂದು ಕಿಲೋ ಕಾಫಿಗೆ ಅಪ್ರಾಕ್ಸಿಮೇಟ್ಲಿ ಒಂದು ನಾಲ್ಕು ರೂಪಾಯಿ ಸಮಥಿಂಗ್ ಏನೋ ಇರ್ತಿತ್ತು. ಇಟ್ ಆಗಿನ ಕಾಲಕ್ಕೆ ಅದು it was very expensive.
ಹೌದು
ಈಗ ಸಾವಿರ ರೂಪಾಯಿ ರೀಚ್ ಆಗಿದೆ ಬಿಡಿ ಅದು. <laughs> ನೀವು ನೋಡಿರ್ಬೋದು, ಊರೂರಲ್ಲೂ ಕಾಫಿ ಪುಡಿ ಅಂಗಡಿಗಳಿರ್ತವೆ.
ಹೌದು.
ಆದರೆ ನಮ್ಮದು ಅಂತ ಒಂದಷ್ಟು ಸ್ಪೆಷಾಲಿಟೀಸ್ ಇದೆ ಇಲ್ಲಿ.
ಹ್ಞೂ ಹ್ಞೂ
ನಮ್ಮ ಕಾಫಿದು ಅಂತ ಒಂದು ಸ್ಪೆಷಾಲಿಟಿ ಇದೆ. ಮೊದಲನೇದಾಗಿ ಇಂಡಿಯಾದಲ್ಲಿ ಲಾರ್ಜೆಸ್ಟ್ ಕಾಫಿ ರೋಸ್ಟಿಂಗ್ ಪ್ಲಾಂಟ್ ನಮ್ದೇನೆ. ಒಂದು ದಿನಕ್ಕೆ ಐವತ್ತು ಸಾವಿರ ಕೆ ಜಿ ಹುರಿಯುವಂಥ ಸಾಮರ್ಥ್ಯ ಇರುವಂಥ ಕಂಪನಿ ನಮ್ಮದು.
ಐವತ್ತು ಸಾವಿರ ಕೆ ಜಿ.
ಕೆ ಜಿ, ಹೌದು. ಲಾರ್ಜೆಸ್ಟ್ ಕಾಫಿ ರೋಸ್ಟಿಂಗ್ ಪ್ಲಾಂಟ್ ನಮ್ದೇನೆ.
ಆಮೇಲೆ ಎರಡನೇದಾಗಿ ಇಂಡಿಯಾದಲ್ಲಿ ಕಾಫಿ ಮತ್ತು ನೀವು ಕೇಳಿರ್ಬೋದು ಚಿಕೋರಿ ಅಂತ.
ಹ್ಮ್ ಹ್ಮ್ ಹೌದು.
ಕಾಫಿಗೆ ಚಿಕೋರಿ ಹಾಕ್ತಿವಲ್ಲ, ಚಿಕೋರಿ ಬಗ್ಗೆ ನಿಮ್ಗೆ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ಏನು ಅಂತ.
ಹಾಂ ಹೌದು, ನಾನು ಕೇಳಬೇಕಾಗಿದೆ ಅದನ್ನು. ಹಾಂ
ಸೊ ಆ ಕಾಫಿ ಮತ್ತು ಚಿಕೋರಿ ಎರಡನ್ನಾನು ಜರ್ಮನ್ ಮೆಷಿನಲ್ಲಿ ಮಾಡ್ತಿರುವಂತ ಒಂದೇ ಒಂದು ಸಂಸ್ಥೆ ನಮ್ದು. ಇಡೀ ಇಂಡಿಯಾದಲ್ಲಿ ಯಾರ್ದು ಇಲ್ಲ.
ಓಕೆ.
ಆ ಚಿಕೋರಿ ಏನಪ್ಪಾ ಅಂದ್ರೆ, ಬೇರೆ ಚಿಕೋರಿಗಳೆಲ್ಲ ನಿಮ್ಗೆ ಕಹಿ ಇರುತ್ತೆ, ಹುಳಿ ಬರುತ್ತೆ, ಹೊಗೆ ವಾಸನೆ ಇರುತ್ತೆ, ಅವೆಲ್ಲ ಇರುತ್ತೆ.
ಹ್ಞೂ
ಬಟ್ ನಮ್ಮ ಚಿಕೋರಿ ಇದೆಯಲ್ಲ, ಸಿಹಿ ಇರುತ್ತೆ, ಕ್ಯಾರಮಲ್ ನೋಟ್ಸ್, ಪಾಕದ ವಾಸನೆ ಅದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪಕ್ಕ ಎಡಿಬಲ್. ಇವಾಗ ಎಲ್ಲೋ ಗುಜರಾತಲ್ಲಿ ಮಾಡ್ತಾ ಇರ್ತಾರೆ, ಅವ್ರು ಕಾಫಿನೇ ಕುಡಿಯಲ್ಲ, ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಸೊ ಇಲ್ಲಿ ನಾವು ನಮ್ಗೆ ಕಾಫಿ ಹೇಗಿರ್ಬೇಕು ಅನ್ನೋದು ನಮಗೆ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಇನ್ ಹೌಸ್ ಕನ್ಸಂಪ್ಷನ್ಗೋಸ್ಕರನೇ ನಾವು ಆ ಪ್ಲಾಂಟ್ ಅನ್ನು ಮಾಡಿರೋದು, ಆ ಚಿಕೋರಿ ಇಂಡಸ್ಟ್ರಿ ಮಾಡಿದ್ದು.
ಓಕೆ.
ನಮ್ದು ಅಂತ ಒಂದು ಯುನೀಕ್ನೆಸ್ ಇರಬೇಕು, ಅದು ವೆರಿ ಇಂಪಾರ್ಟೆಂಟ್.
ಹ್ಞೂ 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 ಹ್ಞೂ
ನಮ್ದು ಅಂತ ಯುನೀಕ್ನೆಸ್ಗೋಸ್ಕರ. ಅಂದ್ರೆ ಇಷ್ಟು ವರ್ಷ ಏನಾಗ್ತಿತ್ತು ಅಂದ್ರೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿ ತನಕನೂ we are totally dependent on Gujarat chicory roasters, chicory manufacturers.
ಹ್ಞೂ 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 ಹ್ಞೂ
ಆವಾಗ ಏನಾಗ್ತಾ ಇತ್ತು ಅಂದ್ರೆ, ಅವ್ರು ಕಳ್ಸಿದ್ದನ್ನ ನಾವು ತಗೋಬೇಕು, ಬ್ಲೈಂಡ್ ಆಗಿ ಹಾಕ್ಬೇಕು ನಮ್ಮ ಕಾಫಿ ಪುಡಿಗೆ.
ಹ್ಞೂ ಹ್ಞೂ
ನಾವಿಲ್ಲಿ high quality beans, high quality ಎಲ್ಲ ರೋಸ್ಟಿಂಗ್ ಎಕ್ವಿಪ್ಮೆಂಟ್ ಎಲ್ಲ ಇಟ್ಕೊಂಡು ಎಲ್ಲ ಮಾಡ್ತಿರ್ತೀವಿ. ಆದ್ರೆ ಅವರು ಮಾಡಿದಂತ ಒಂದು ಚಿಕೋರಿನ ಕಣ್ಣು ಮುಚ್ಕೊಂಡು ಹಾಕ್ಬೇಕು ಅಂದಾಗ ತುಂಬಾ ಕಷ್ಟ ಆಗೋದು.
ಹ್ಞೂ ಹ್ಞೂ ಅದು
ಸೊ ಆ ಹೋಲ್ಡು ನಮ್ಮ ಕೈಯಲ್ಲೇ ಇರಬೇಕು ಅನ್ನೋ ಒಂದೇ ಒಂದು ಇಂಟೆನ್ಷನ್ಗೆ ನಮ್ಮ ತಂದೆ ಏನ್ ಮಾಡಿದ್ರು, it's a very very expensive machine, German machine ಅದು, ತುಂಬಾ ಎಕ್ಸ್ಪೆನ್ಸಿವ್.
ಹ್ಞೂ ಹ್ಞೂ
ಅದಕ್ಕೆ ಆ ಟೈಮಲ್ಲಿ ಅಮೌಂಟ್ ಒದಗ್ಸಕ್ ಆಗ್ದಲೆ ನಮ್ಮ ತಂದೆ ಏನ್ ಮಾಡಿದ್ರು, ನಮ್ದು ಸಿಟಿ ಸಿಟಿ ಸೆಂಟ್ರಲ್ ಇರುವಂತ ಬಿಲ್ಡಿಂಗ್ಗಳೆಲ್ವ ಇದ್ದು ಸೇಲ್ ಮಾಡಿದ್ರು.
ಓ ಹ್ಞೂ
ಬಿಲ್ಡಿಂಗ್ ಯಾವಾಗ ಬೇಕಾದ್ರೆ ತಗೋಬಹುದು, ಈ ಥರದ ಮೆಷಿನ್ರಿ ಸಿಗ್ದಾಗ ತಗೊಳಕ್ಕಾಗಲ್ಲ. He was very passionate, ತುಂಬಾ ಅವ್ರಿಗೆ ಆ ಮೆಷಿನ್ರೀಸ್, ಕಾಫಿ ಮೆಷಿನ್ಸ್, ಕಾಫಿ ಬಗ್ಗೆ ಗಂಟೆಗಟ್ಟಲೆ ಕುತ್ಕೊಂಡು ಬೇಕಾದ್ರೂ ಮಾತಾಡ್ತಾ ಇದ್ರು.
ಹ್ಞೂ ಓ
ಅಂದ್ರೆ ಅಷ್ಟು ಅವ್ರಿಗೆ ಪ್ಯಾಷನೇಟ್. ಆದ್ರೂ ಸರ್ ಏನ್ ಗೊತ್ತಾ, ಅವರು ನೈನ್ಟೀನ್ ಅವರು ಅವ್ರು ಒಂದು ಹದಿನಾಲ್ಕು ವರ್ಷ ಇದ್ದಾಗ ಅವ್ರ ತಂದೆ ತೀರೋಗ್ಬಿಟ್ರು. ನಮ್ಮ ತಂದೆ ಅವ್ರ ತಂದೆ ತಾತ ತೀರೋಗ್ಬಿಟ್ರು,
ಹ್ಞೂ ನಿಮ್ಮ ತಂದೆಯವ್ರ ಹೆಸರೇನು?
ಕ ಸತ್ಯನಾರಾಯಣ ಶೆಟ್ಟಿ ಅಂತ.
ಅವ್ರ ತಂದೆ ಹೆಸರು ಪಾಂಡುರಂಗ ಶೆಟ್ಟಿ,
ದೊಡ್ಡಪ್ಪನ ಹೆಸರು ಪಾಂಡುರಂಗ ಶೆಟ್ಟಿ ಅಂತ, ತಂದೆ ಹೆಸರು ತಾತನ ಹೆಸರು ಪಾಪಣ್ಣ ಶೆಟ್ಟಿ ಅಂತ.
ಪಾಪಣ್ಣ ಶೆಟ್ಟಿ. ಈಗ ಇದು ನಾಲ್ಕನೇ ಜನ್ರೇಷನ್ನು ನಿಮ್ಮದು, Fourth generation.
ಹಾ, ಇದು ಫೋರ್ತ್ ಜನರೇಷನ್ ಈಗ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ತಂದೆ when he was fourteen years, ಹದಿನಾಲ್ಕು ವರ್ಷ ಇದ್ದಾಗ ಅವರು ಬಿಸ್ನೆಸ್ಗೆ ಎಂಟರ್ ಆಗಿದ್ದು.
ಹ್ಞೂ ಹ್ಞೂ
ಬರೀ ಹದಿನಾಲ್ಕು ವರ್ಷ. ಆಗಿನ ಕಾಲದಲ್ಲಿ ನಿಮ್ಗೆ ಗೊತ್ತಲ್ಲ, ಎಕ್ವಿಪ್ಮೆಂಟ್ಸ್ ಏನೂ ಇರಲಿಲ್ಲ. ಅವರೇನೆ ಬಾಂಡ್ಲೆಯಲ್ಲಿ ಹುರಿಯೋದು, ಕುಟ್ಟೋದು, ನಮ್ಮ ಅಜ್ಜಿ ಕುಟ್ಟಿ ಕೊಡೋರು, ಪುಡಿ ಮಾಡೋದು, ಸೈಕಲಲ್ಲಿ ತಗೊಂಡೋಗಿ ಮಾರೋದು, ಇವೆಲ್ಲ ತುಂಬ ಕಷ್ಟಪಟ್ಟಿದ್ದಾರೆ ಅವಾಗ. ಇವತ್ತು ನಾವೇನು ಈ ಥರ ಮಾ ಇದೀವಿ ಅಂದರೆ because of ಅವರ ಒಂದು ಎಫರ್ಟೇ ಅದು.
ಹ್ಞೂ
ಅವರೆಲ್ಲ ಹಾಕಿರೋ ಎಫರ್ಟಿಂದ ನಾವು ಇವತ್ತು ಈ ಥರ ಇದೀವಿ ಅಷ್ಟೇ. ಆಮೇಲೆ ಹಾಗೆ ಮುಂದೆ ಬರ್ತಾ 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 ಲೈಕ್ ಒಂದು ನಿಯರ್ಲಿ when ಅವ್ರು ಎಕ್ಸ್ಪೈರ್ ಆದಾಗ he was almost seventy four years. ಅಂದರೆ ಹದಿನಾಲ್ಕು ವರ್ಷದಿಂದ ಎಪ್ಪತ್ನಾಲ್ಕು ವರ್ಷ ತನಕ ಅವ್ರು ಇದ್ದಿದ್ದು. ಅರವತ್ತು ವರ್ಷ ನಿಯರ್ಲಿ ಅವರು ಲೈಫ್ ಸ್ಪ್ಯಾನ್.
ಹ್ಞೂ ಹ್ಞೂ
ಆ ಅರವತ್ತು ವರ್ಷದಲ್ಲಿ ಬೆಳಗಿಂದ ರಾತ್ರಿವರೆಗೂ ಕಾಫಿ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರು. ಆದ್ರೂ ಲಾಸ್ಟ್ ಒಂದು ಅವ್ರಿಗೆ ಗೊತ್ತಾಗ್ಬಿಡ್ತು ಇನ್ನ ಬದುಕಲ್ಲ ಅಂತ. ಆ ಮೊಮೆಂಟಲ್ಲಿ ಅಂಗಡಿಯಲ್ಲಿ ಹೋಗಿ ಕೂರೋಣ ಅಂತ, ಕೂರ್ಬೇಕು ಅನ್ನೋ ಆಸೆ ಬಂದ್ಬಿಡ್ತು ಅವ್ರಿಗೆ. ವೀಲ್ ಚೇರಲ್ಲಿ ಕರ್ಕೊಂಡೋಗಿ ಅಂಗಡಿಯಲ್ಲಿ ಕೂರ್ಸಿದ್ವಿ.
ಓ
ಕೂರಿಸ್ದಾಗ ಏನಾಯ್ತು, ಅವರು ಫುಲ್ ಸುತ್ತ ಹಿಂಗೆ ನೋಡ್ಬಿಟ್ಟು, ಅರವತ್ತು ವರ್ಷ ಇದರಲ್ಲೇ ಇದ್ದೀನಿ, ಆದ್ರೆ ಏನು ಕಲಿಯೋಕ್ಕಾಗಿಲ್ವಲ್ಲೋ ಅಂದ್ರು.
ಓ ಹಾಂ, ಅಷ್ಟೆಲ್ಲ ಮಾಡಿ ಇದ್ರು.
ಇಡೀ ಜೀವನ ಎಲ್ಲ ಅಷ್ಟೆಲ್ಲ ಇದ್ರೂನು, ಅಂದ್ರೆ ಕಾಫಿ ಹೇಗೆ ಅಂದ್ರೆ ಅಷ್ಟು ವ್ಯಾಸ್ಟ್ ಫೀಲ್ಡ್ ಅದು, ಎಷ್ಟು ಕಲ್ತ್ರೂ ಸಾಲಲ್ಲ.
ಹ್ಞೂ ಹ್ಞೂ
ಎಲ್ಲ ಫೀಲ್ಡು ಹಂಗೇನೆ, ಬಟ್ ಇದೂ ಅದೇ ತರಾನೇ ಕಲ್ತಷ್ಟು ಇದೆ
ಅದ್ಭುತ. ಕಾಫಿಯಿಂದ ಇಷ್ಟು ದೊಡ್ಡ ಕತೆ ಇದೆ ಅಂತ ಗೊತ್ತಿರಲಿಲ್ಲ ನನಗೆ. ಜಸ್ಟ್ ಸುಮ್ಮನೆ ಕಾ ಹೋಗ್ತೀವಿ, ಕಾಫಿ ಆರ್ಡರ್ ಮಾಡ್ತೀವಿ, ಕುಡಿತೀವಿ, ಚೆನ್ನಾಗಿದೆ.
ಸರ್. ಒಂದು ಲೋಟ ಕಾಫಿಯ ಹಿಂದೆ ಕಮ್ಮಿ ಕಮ್ಮಿ ಅಂದ್ರೆ ಒಂದು ಲಕ್ಷ ಜನ ಕೆಲಸ ಮಾಡಿರ್ತಾರೆ ಸರ್.
ಹ್ಞೂ ಹಾಂ
ಅದು ಪೇಪರ್ ಮ್ಯಾನುಫ್ಯಾಕ್ಚರರ್ ಇಂದ ಇಡ್ಬೋದು, ಆಮೇಲೆ ಕಳೆ ಕೀಳೋನಿರ್ಬೋದು, ಬೀಜ ಹಾಕೋನಿರ್ಬೋದು, ಗೊಬ್ಬರ ಹಾಕೋನಿರ್ಬೋದು, ಕುಯಿಲ್ ಮಾಡೋನಿರ್ಬೋದು, ಯಾರು ಒಣಗಿಸೋರು, pulper, curing, roasting plant, chicory industry, ಪ್ರತಿಯೊಂದು ಅಷ್ಟು ಜನ ಕೆಲಸ ಮಾಡಿರ್ತಾರೆ ಅದರಲ್ಲಿ.
ಹ್ಞೂ
ನಿಮ್ಗೊಂದು ಕಾಫಿ ಸುಮ್ಮನೆ ಹಿಂಗೆ ಕುಡಿತೀವಿ, ಬಿಸಾಕ್ಬಿಡ್ತೀವಿ, ಅದರಿಂದ ಅಷ್ಟು ಶ್ರಮ ಇರುತ್ತೆ.
ಹ್ಞೂ
ಯಾವುದೇ ಕಾರಣಕ್ಕೂ ಒಂದು ಹನಿ ಕಾಫಿನೂ ಬಿಡಬೇಡಿ ಎಲ್ಲೂ.
ನಿಜಕ್ಕೂ ಪೂಜ್ಯ ಭಾವನೆ ಬಂತು ನನಗೆ ಇವತ್ತು ಇದ್ರ ಮೇಲೆ, ನಿಜ. ಯಾಕೆಂದರೆ ಯಾವುದೇ ಒಂದು ಪಾನೀಯ ತಗೊಳ್ಳಿ, ನೀವು ಹೇಳಿದ ನಿಜ, ಅದು ಎಲ್ಲರದ್ರಲ್ಲಿ ಹಂಗಿರುತ್ತೆ ಸರ್.
ಪಾನೀಯ ಅಂತಲ್ಲ, ತಿನ್ನುವಂಥ ಪದಾರ್ಥ ತುಂಬ ಕಷ್ಟ ಇದೆ ಈಗ ಬೆಳೆಯೋದು. ಈ ಗ್ಲೋಬಲ್ ವಾರ್ಮಿಂಗು ಈ ಇದು ತುಂಬ ಕಷ್ಟ ಇದೆ.
ಹ್ಞೂ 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 ಓಕೆ, ನೀವೆಷ್ಟು ಜನ ಅಣ್ಣ ತಮ್ಮಗಳು?
ನಾವು four brothers, but younger brother he's in London. Remaining ನಾವು ಮೂರು ಜನ we are looking after the family own business, ಇದನ್ನೇ ನೋಡ್ಕೊಳ್ತಾ ಇದೀವಿ.
ಹ್ಞೂ ಹ್ಞೂ
ಆಮೇಲೆ ನಮ್ಮದು ಈ ಥರ ಎಸ್ಟೇಟ್ ಇದೆ, ಥಿಯೇಟ್ರ್ ಇದೆ, ಹಾಂ ಥಿಯೇಟ್ರ್ ಇದೆ, ಫಿಲಮ್ ಥಿಯೇಟರ್.
ಥಿಯೇಟ್ರ್ ಇದೆ, ಫಿಲ್ಮ್ ಥಿಯೇಟ್ರ್. ಹಾಂ,
ಕಷ್ಟನೇ ಈಗ ಗೊತ್ತಲ್ಲ ನಿಮಗೆ ಫಿಲಮ್ ಥಿಯೇಟರ್ ಹೇಗೆ ಓಡ್ತಾ ಇದೆ ಅಂತ ಎಲ್ಲ ಕಡೆ.
ಹೆಂಗದು ಒಂದು ಹೆಂಗೆ ಅಲ್ಲಿಗೆ ಜಂಪ್ ಆಗಿದ್ರಿ ಸಿನಿಮಾ ಥಿಯೇಟ್ರ್ ಕಟ್ಟೋಣ?
ಡೈವರ್ಸಿಫಿಕೇಶನ್ ಆಫ್ ಬಿಸ್ನೆಸ್ ಅಷ್ಟೇ.
ಹೌದಾ? ಯಾವಾಗ ಕಟ್ಟಿದ್ದದು?
Nineteen ninety five.
ಹೌದಾ? ಓಕೆ. ಹಾಂ,
ಆಮೇಲೆ ಚಿಕೋರಿ ಇಂಡಸ್ಟ್ರಿ ಇದೆ, ತೋಟ ಚಿಕ್ಕ ಪುಟ್ಟದೇ ನಾವು ಮಾಡಿದ್ವಿ ಅಷ್ಟೇ.
ಇನ್ನು ಬಾಕಿ ಹಂಗ್ರಿ ಎಲ್ಲ ತೋರಿಸ್ಕೊಂಡು ನೋಡ್ಕೊಂಡು ಮಾತಾಡೋಣ, ಅವ್ರಿಗೆ ಆ ದರ್ಶನ ಮಾಡ್ಸೋಣ ಅಂತಾನೆ ನಾನು ಮನೆಗೆ ಬಂದಿದ್ದ ಕಾರಣ ಅದೇ ಆಗಿತ್ತು. ಆ್ಯಕ್ಚುಲಿ ಮೇಡಮ್ ಮಾತಾಡ್ಸೋಣ ಅಂತ ಬಂದೆ, ಬಟ್ ನೀವು ಹೇಳಿದ್ರಿ ಇಲ್ಲ ಅವರು ಅಂತ.
ಓಕೆ,
ಮನೆ ಇದು ಯಾವಾಗ ಸರ್ ಈ ಮನೆ? ಇದನ್ನು
ಇದು ಸುಮಾರು ಹದಿನೈದು ಹದಿನೈದು ಹದಿನಾರು ವರ್ಷ ಆಯಿತು ಸರ್ ಮನೆ, ಹದಿನಾರು ವರ್ಷ ಆಯ್ತು ಕಟ್ಟಿ.
ಹದಿನಾರು ವರ್ಷ ಆಯಿತು. ಓಕೆ. ಹಾಂ ಹಾಂ.
ಸಿಂಪಲ್ ಲಿವಿಂಗ್, ಹೈ ಥಿಂಕಿಂಗ್ ಇರ್ಬೇಕಷ್ಟೇ ನಮಗೆ
ಅಲ್ಲ, ನನಗೆ ಗೊತ್ತಾಯ್ತು ಇನ್ವೆಸ್ಟ್ಮೆಂಟ್ ಎಲ್ಲಿ ಮಾಡ್ತೀರಿ ನೀವು ಅಂತ. ಇಲ್ಲಿ ಅವಶ್ಯಕತೆ ಏನು ಬೇಕು ಅಷ್ಟು ಇರುತ್ತೆ ಅಷ್ಟೇ.
ಅಲ್ವಾ
ಹಾಂ, ಉಳಿದಿದ್ದು ಏನಕ್ಕೆ ಬೇಕಾದ ಇಲ್ಲ, ಕಲಿಬೇಕಾದ ಪಾಯಿಂಟ್ ಅದ. ಅವಶ್ಯಕತೆ ಇಲ್ದಲ್ಲಿ ಮಾಡೋದಕ್ಕಿಂತ ನೀವು ದೊಡ್ಡ ಬಂಗ್ಲೆ ಕಟ್ಟಿದ್ರು ಅಷ್ಟೇ ಕತೆ ಅಲ್ವಾ, ಇಲ್ಲಿ ನಡೆಯೋದು ಅಷ್ಟೇ.
ಸರ್? ಎಷ್ಟೇ ದೊಡ್ಡ ಬಂಗ್ಲೆ ಕಟ್ಟಿದ್ರು ಲಾಸ್ಟ್ ಅಷ್ಟೇ ಜೀವನ.
ಹಾಂ, ಹೌದು,
ಇಲ್ಲಿ ಏನಪ್ಪಾ ಅಂದ್ರೆ ಸುಖ ಎಷ್ಟಿದೆ ಅನ್ನೋದಕ್ಕಿಂತ ನೆಮ್ಮದಿ ಎಷ್ಟಿದೆ ಅನ್ನೋದು ಮುಖ್ಯ. ಸುಖ ಬೇರೆ, ನೆಮ್ಮದಿ ಬೇರೆ
ನಿಜ, ಹೌದು,
ಅಲ್ವಾ?
ನಿಜ.
ಅದು ಹೆಂಗೆ ಅಂದ್ರೆ, ಆ, ಅಷ್ಟೈಶ್ವರ್ಯಗಳು ಅನ್ನೋರು ನಿಮ್ಗೆ ಗೊತ್ತಿರ್ಬೋದು. ಅಷ್ಟ ಐಶ್ವರ್ಯಗಳು ಅಂತ ಕೇಳಿರ್ತೀರ.
ಹಾಂ.
ಅಷ್ಟೈಶ್ವರ್ಯಗಳು ಅಂದ್ರೆ ನಮ್ಗೆ ಎಷ್ಟು ಭಾಗ್ಯಗಳು ಸಿಗ್ತವೆ ಅನ್ನೋದು. ಫಾರ್ ಎಕ್ಸಾಂಪಲ್, ಪ್ರತಿದಿನ ತಂದೆ ತಾಯಿಯನ್ನ ನೋಡುವಂತ ಭಾಗ್ಯ ಇದ್ರೆ ಅದು ಒಂದು ಐಶ್ವರ್ಯ. ತಿಂದಿದ್ದೆಲ್ಲ ಜೀರ್ಣ ಮಾಡ್ಕೊಳೋ ಶಕ್ತಿ ಇದೆ ಅಂದ್ರೆ ಅದೊಂದು ಐಶ್ವರ್ಯ.
ಹ್ಞೂ.
ಅವಶ್ಯಕತೆಗೆ ಸಾಕಷ್ಟು ಅಷ್ಟು ಎಷ್ಟು ಬೇಕು ಅಷ್ಟು ಕರೆಕ್ಟಾಗಿ ದುಡ್ಡಿದೆ ಅಂದ್ರೆ ಅದು ಒಂದು ಐಶ್ವರ್ಯ. ಮಾತು ಕೇಳುವಂತ ಮಕ್ಕಳಿದ್ರೆ ಅದು ಒಂದು ದೊಡ್ಡ ಐಶ್ವರ್ಯ
ವಾವ್,
ಅಲ್ವಾ? ಇದೇ ತರ ಎಂಟು ಐಶ್ವರ್ಯಗಳಿದೆ ಸರ್, ತುಂಬಾ ಚೆನ್ನಾಗಿದೆ ಅದು
ಅಯ್ಯೋ ಅದ್ಭುತ, ಎಷ್ಟು ಸಿಂಪಲ್ ಆಗಿ ಎಷ್ಟು ಚೆನ್ನಾಗಿ ಹೇಳಿದ್ರಿ ಸರ್. ಹಾಂ, ಓಕೆ.
ಅಲ್ವಾ?
ಹಾಂ.
ಅಂದ್ರೆ ನಾನು ಹೇಳ್ತಾ ಇರೋದು ಎಲ್ಲ ಬ್ಯಾಲೆನ್ಸ್ ಅಲ್ಲಿ ಇರ್ಬೇಕು ಲೈಫ್ ಟೋಟಲ್ ಆಗಿ. ಫಿಸಿಕಲಿ ಬ್ಯಾಲೆನ್ಸ್ ಆಗಿರ್ಬೇಕು, ಎಮೋಷನಲಿ ಬ್ಯಾಲೆನ್ಸ್ಡ್ ಆಗಿರ್ಬೇಕು, ಫೈನಾನ್ಷಿಯಲಿ ಬ್ಯಾಲೆನ್ಸ್ಡ್. ಇಲ್ಲಿ ಜಾಸ್ತಿ ಇರಬೇಕು ಕಮ್ಮಿ ಇರಬೇಕು ಅಂತ ಹೇಳ್ತಾ ಇಲ್ಲ, ಬ್ಯಾಲೆನ್ಸ್ಡ್ ಆಗಿರ್ಬೇಕು.
ಹ್ಞೂ.
ಆಮೇಲೆ ಆ, ಆ, ಇದು ಇಂಟೆಲೆಕ್ಚುಲಿ ಬ್ಯಾಲೆನ್ಸ್ ಆಗಿರ್ಬೇಕು, ಅಂದ್ರೆ ಬೌದ್ಧಿಕವಾಗಿ. ಆಮೇಲೆ ಆ, ಇದು ಏನು ಮ್, ಆ, ಪಾರಿಸಾರಿಕವಾಗಿ ಬ್ಯಾಲೆನ್ಸ್ಡ್ ಆಗಿರ್ಬೇಕು, ಸಾಮಾಜಿಕವಾಗಿ ಬ್ಯಾಲೆನ್ಸ್ಡ್ ಆಗಿರ್ಬೇಕು, ಫೈನಲಿ ಆಧ್ಯಾತ್ಮಿಕವಾಗಿ ನೀವು ಬ್ಯಾಲೆನ್ಸ್ಡ್ ಆಗಿರ್ಬೇಕು. ಎಲ್ಲ ಬ್ಯಾಲೆನ್ಸ್ಡ್ ಅಲ್ಲಿ ಇದ್ರೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಯಾವುದೇ ಒಂದು ಇಂಬ್ಯಾಲೆನ್ಸ್ ಆದ್ರೂ ಜಸ್ಟ್ ಇಮ್ಯಾಜಿನ್ ಮಾಡಿ, ನಿಮ್ಮ ಆರೋಗ್ಯ ಹಾಳಾಗೋಯ್ತು ಅಂದ್ರೆ ಇಡೀ ಎಲ್ಲ ಏರುಪೇರಾಗುತ್ತೆ. ಫೈನಾನ್ಷಿಯಲಿ ಏರುಪೇರಾಗುತ್ತೆ, ಹೆಂಡತಿ ಜೊತೆ ವೈಮನಸ್ಸೆ ಆಗುತ್ತೆ, ಅಪ್ಪ ಅಮ್ಮನ ಜೊತೆ ಇದಾಗುತ್ತೆ, ದುಡಿಮೆ ಇಲ್ಲ ಅಂದ್ರೆ ಎಲ್ಲ ಇಂಬ್ಯಾಲೆನ್ಸ್ ಆಗೇ ಆಗುತ್ತೆ, ಆಟೋಮೆಟಿಕಲಿ ಇಂಬ್ಯಾಲೆನ್ಸ್ ಆಗುತ್ತೆ. ಯಾವುದೇ ಅಷ್ಟೇ, ಏಳು ಏನಿದೆಯಲ್ಲ ಅದೆಲ್ಲ ಬ್ಯಾಲೆನ್ಸ್ ಅಲ್ಲಿ ಇದ್ರೆ ಜೀವನ ಬ್ಯಾಲೆನ್ಸ್ಡ್ ಅಲ್ಲಿ ಇರುತ್ತೆ ಅಷ್ಟೇ.
ಅದ್ಭುತ ಅದ್ಭುತ. ಏಜ್ ಎಷ್ಟು ಸರ್ ನಿಮ್ಗೀಗ?
ಸರ್ ಈಗ ನನಗೆ fifty five
Fifty five. Okay. ಹಾಂ, ಈ ಮ ಅದ್ಭುತ ಸರ್, ಖುಷಿ ಆಗುತ್ತೆ, ಖುಷಿ ಆಗುತ್ತೆ.
running fifty five successfully.
ನಾವು ನೀವು ಹೇಳಿದ ನಿಜ, ಏನೋ ಹುಡ್ಕಕ್ಕೆ ಹೋಗಿ ಇನ್ನೊಂದಿಷ್ಟು ಕಳ್ಕೊಂಬಿಟ್ಟಿರ್ತೀವಿ.
ಹೌದು
ನೀವು ಅದನ್ನು ಜೊತೆಗೆ ಇಟ್ಕೊಂಡು ಸಕ್ಸಸ್ ಆದ್ರೆ ಅದು ಸಕ್ಸಸ್ ಅಂತ.
ಹೌದೌದು.
ಯಾವ್ದಾದ್ರು ಕಳ್ಕೊಳ್ಳೋದಕ್ಕೆ
ಯಾವುದೇ ಒಂದು ಇಂಬ್ಯಾಲೆನ್ಸ್ ಆಗಿದ ತಕ್ಷಣ ನಾನು ಹೇಳಿದ್ನಲ್ಲ ಸರ್, ಈ ಏಳು ಏನಿದೆ ಇಂಬ್ಯಾಲೆನ್ಸ್, ಯಾವುದೇ ಇಂಬ್ಯಾಲೆನ್ಸ್ ಆಗಿದ ತಕ್ಷಣನು ಇಮಿಡಿಯೇಟ್ ಆಗಿ ಅದನ್ನ ನೀವು ರಿಪೇರಿ ಮಾಡ್ಕೋಬೇಕು.
ಹಾಂ ಹಾಂ ಹ್ಞೂ
ರಿಪೇರಿ ಮಾಡ್ಕೊಳ್ಳಿಂದ ಉಳಿದಿದ್ದೂ ಇಂಬ್ಯಾಲೆನ್ಸ್ ಆಗ್ಬಿಡುತ್ತೆ.
ಓಕೆ.
ಇವಾಗ ಆರ್ಥಿಕವಾಗಿ ಅವರು ಮೇಲೆ ಕೆಳಗೆ ಆಗ್ತಿದೀವಿ ಅಂದಿದ ತಕ್ಷಣ ಏನ್ ಮಾಡ್ಬೇಕು, ಅದಕ್ಕೆ ಇಮ್ಮಿಡಿಯೇಟ್ ಆಗಿ ಆಕ್ಷನ್ಸ್ ತಗೋಬೇಕು.
ಹ್ಞೂ
ಅದಕ್ಕೆ ಇಮಿಡಿಯೇಟ್ ಆಕ್ಷನ್ ತಗೊಂಡಲ್ಲೇ ಅಸಡ್ಡೆ ಮಾಡಿದ್ರೆ ಏನಾಗುತ್ತೆ, ಅದರಿಂದ ಬೇರೆದ್ರ ಮೇಲೆ ಎಫೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ನಿಮ್ಮ ಭಾವನಾತ್ಮಕವಾಗಿ ಮನುಷ್ಯನಿಗೆ ಎಪ್ಪತ್ತ್ ಮೂರು ಥರದ ಭಾವನೆಗಳಿರುತ್ತೆ.
ಹ್ಞೂ
ಕೋಪ ಇರ್ಬೋದು, ಪರಿತಾಪ, ಪಶ್ಚಾತ್ತಾಪ, ದಯೆ, ಕರುಣೆ, ಯಾವುದೇ ಅತಿ ಆದ್ರೂ ಕಷ್ಟ, ಕಮ್ಮಿ ಆದ್ರೂ ಕಷ್ಟ.
ಹ್ಞೂ
ಪ್ರೀತಿ, ಒಂದು ಪ್ರೀತಿ ಅನ್ನೋದೊಂದು emotion, it's a small emotion ಅಂತ ನಿಮ್ಮ ತಲೆಯಲ್ಲಿ ಒಂದು ಪ್ರೀತಿ ಅನ್ನೋ ಎಮೋಷನ್ನು ನೇಣು ಹಾಕೊಳ್ಳೋ ಲೆವೆಲ್ವರೆಗೂ ತಗೊಂಡೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹುಡುಗ ಹುಡುಗಿ ಪ್ರೀತಿ ಮಾಡ್ತಿರ್ಬೇಕಾದ್ರೆ ಏನೋ ಫೇಲ್ಯೂರ್ ಆಯ್ತು ಅಂದ್ರೆ ಏನ್ ಮಾಡ ಏನ್ ಮಾಡ್ತಾರೆ, ನೇಣು ಹಾಕೋತಾರೆ. ಅಂದ್ರೆ ಇದನ್ನ ಬ್ಯಾಲೆನ್ಸ್ ಮಾಡೋದು ಒಂದು ಕೋಪ. ಕೋಪ ಏನಕ್ಕೆ ಬರುತ್ತೆ? ಕೋಪ ಏನಕ್ಕೆ ಬರುತ್ತೆ?
ನನಗಾಗ್ಲಾರ್ದು ಆದಾಗ.
ಅಲ್ವಾ?
ಹಾಂ.
So you are expecting something from the other person. ನೀವು ನಿರೀಕ್ಷೆ ಮಾಡ್ತಾ ಇದ್ದೀರಾ ಯಾರೋ ಒಬ್ಬರ ಹತ್ರ.
ಹ್ಞೂ ಹ್ಞೂ
If it doesn't fulfil your expectation, you feel that you have lost something. ನೀವೇನೋ ಕಳ್ಕೊಂಡ್ಬಿಟ್ಟಿದ್ದೀನಿ ಅನ್ನೋ ಫೀಲ್ ಬರುತ್ತೆ. ಅವಾಗ ಆಟೋಮೆಟಿಕ್ಕಾಗಿ ನಿಮ್ಗೆ ಕೋಪ ಬರುತ್ತೆ. ನೀವು ನಿರೀಕ್ಷೆನೇ ಇಟ್ಕೊಂಡಿಲ್ಲ ಅಂದ್ರೆ ಕೋಪನೇ ಬರಲ್ಲ. ಸಿಂಪಲ್. ಅಂದ್ರೆ ಈ ಒಂದೊಂದು ಭಾವನೆಯನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ನಿಮಗೆ ನೀವು ಜೀವನ ಬ್ಯಾಲೆನ್ಸ್ ಮಾಡ್ತಾ ಹೋಗ್ಬೋದು. ಅಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದ್ ಎಲ್ಲ ಎಲ್ಲ ಏಳು ಏನಿದೆಯಲ್ಲ ಎಲ್ಲ ಬ್ಯಾಲೆನ್ಸ್ಡಲ್ಲಿದ್ರೆ ಮಾತ್ರ ಜೀವನ ಬ್ಯಾಲೆನ್ಸ್ ಆಗುತ್ತೆ ಅಷ್ಟೆ
ಅದ್ಭುತ. ಹಾಂ, ನಿಮ್ಮ ಅಡುಗೆ ಮನೆಯಲ್ಲಿ ಒಂದು ದೊಡ್ಡ ಜ್ಞಾನೋದಯ ಆಗೋಯ್ತು ನನಗೀಗ.
ಸರ್. ಸರ್ ಏನೇನು
ಹಾಂ, ಮಾಡಿಸ್ಬಿಟ್ರಿ ನೀವು. ಅಲ್ಲ, ನಾವೇನು ಅನ್ಕೊಂಡಿದ್ವಿ, ವ್ಯಾಪಾರ ಅಂದರೆ ಹಿಂಗೆ ವ್ಯಾಪಾರ ಮಾಡ್ಬೋದಾ, ಇದೆಲ್ಲ ಸೇರಿ ವ್ಯಾಪಾರ ಆಗುತ್ತಾ, ಇದೆಲ್ಲ ಸೇರಿ ಒಂದು ಸಂಸ್ಥೆ ಕಟ್ಟಕ್ಕಾಗುತ್ತಾ ಅನ್ನೋದು. ನಾವೇನು ಅನ್ಕೊಂಡಿದ್ವಿ, ಲಾಸು ಲಾಭ ಏನಿರುತ್ತೆ ನೋಡು, ವ್ಯಾಪಾರ ಮಾಡು ಅಂತ, ಲಾಭದಲ್ಲಿ ವ್ಯಾಪಾರ ಮಾಡು, ಅದು ಸಕ್ಸಸ್ಸು ಅಂತ. ಬಟ್ ಇದನ್ನೆಲ್ಲ ಸೇರಿಸಿ ಒಂದು
ಸರ್, ವ್ಯಾಪಾರ ಎಷ್ಟು ಇಂಪಾರ್ಟೆಂಟೋ ನಮ್ಮ ಡೆಡಿಕೇಶನ್ ಅಷ್ಟೇ ಇಂಪಾರ್ಟೆಂಟ್ ಸರ್. ಅಲ್ಲಿ ಎಲ್ಲ ಪ್ರತಿಯೊಂದು ನೀವು ನಂಬಲ್ಲ, ನಾವು ಈವನ್ ಸಂಡೇ ಸಮೇತ ವರ್ಕ್ ಮಾಡ್ತೀವಿ.
ಹ್ಮ್
ವರ್ಕರ್ಸ್ಗಾದ್ರೂ ಅವ್ರಿಗೆ ಒಂದು ಒಂದು ಡೇ ವೀಕ್ ಆಫ್ ಅಂತ ಇರುತ್ತೆ, ನಮ್ಗಿಲ್ಲ.
ಹ್ಮ್
ಯಾಕೆಂದ್ರೆ ಅದು ಕಮಿಟ್ ಆಗ್ಬಿಟ್ಟಿರ್ತೀವಿ ಅಷ್ಟೇ.
ಹ್ಮ್
ಕಮಿಟ್ಮೆಂಟ್ ಮಾಡಬೇಕು, ಪರ್ಫೆಕ್ಟಾಗಿ ಮಾಡ್ಬೇಕಷ್ಟೆ. ಮಾಡೋದನ್ನ ಪರ್ಫೆಕ್ಷನಲ್ಲಿ ಮಾಡ್ಬೇಕಷ್ಟೆ
ಈ ಕಾಫಿ ಮಾಡ್ದಂಗೆ ಹೆಂಗ್ ಬೇಕಂಗ್ ಮಾಡಿ ಕುಡಿದ್ರೆ ಆಗೋದಿಲ್ಲ ಅದು.
ಅಲ್ವಾ ಸರ್? ನಾನು ಮಾಡ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ, ಹೆಂಗ್ ಹೆಂಗ್ ಬರುತ್ತೋ ಗೊತ್ತಿಲ್ಲ.
ಅಲ್ಲ, ನಮ್ಮ ಪುಣ್ಯ ಪಾಂಡುರಂಗ ಓನರ್ ಮನೆಗೆ ಹೋಗಿ ಅವ್ರ ಕೈಲೇ ಕಾಫಿ ಮಾಡಿಸ್ಕೊಂಡು ಕುಡಿಯೋದು ಅಂದ್ರೆ ನಾವು ಎಷ್ಟು ಅದೃಷ್ಟ ಮಾಡಿದ್ವಿ ಹೇಳಿ. ಹಾ, ಯಾರಿಗ್ಯಾರ ಇದೆಯಾ ಇದು ಅದೃಷ್ಟ?
ನಾಟಿ ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ ಎಲ್ಲ.
ಹಾ, ಇದಕ್ಕೆ ಡಿಕಾಷನ್ ಹಾಕಿದ್ರಿ ಈಗ.
ಹೌದು, ಶುಗರ್ ಅಷ್ಟೇ, ಶುಗರ್ ಹಾಕ್ಬಿಡ್ತೀನಿ ಅಷ್ಟೇ.
ಹಾ, ಮತ್ತೇನು ಶುಗರ್ ಇಲ್ಲಿ ಹಾಕದ? ಹಾ, ಅದಕ್ಕೆ ಹಾಕೋದ ಇಲ್ಲ.
ಎಲ್ಲ ಮೆಷರ್ಸ್ ಇಟ್ಕೊಂಡು ಮಾಡ್ಬೇಕಷ್ಟೇ ಸರ್, ಇನ್ನೇನಿಲ್ಲ, ಚೆನ್ನಾಗಿ ಬರುತ್ತೆ.
ಹೌದಾ? ಇದು ಆರು ಬಿಡಲ್ವಾ ಸರ್?
ಯಾವುದು ಸರ್?
ಇದು ಹಾಕಿದ ತಕ್ಷಣ ಇದು ಹ್ಞೂ ಇಲ್ಲ.
ಇಲ್ಲ, ಏನಾಗಲ್ಲ.
ಓಕೆ. ಹಾಂ, ಓಹೋ, ಪಾಂಡುರಂಗ ಕಾಫಿಯ ಘಮ, ಎಂಬತ್ತೇಳು ವರ್ಷದ ಆಯುಷ್ಯನ ಘಮ ಮತ್ತು ತೊಂಬತ್ತು ವರ್ಷ.
ತೊಂಬತ್ತು ತೊಂಬತ್ತು ವರ್ಷದ ಇದು. ಹೌದು ಸರ್, ತಗೊಳ್ಳಿ, ಕಾಫಿ ತಗೊಳ್ಳಿ.
ಹ್ಞೂ, ಈಗ ನೀವು ಹಾಕೊಳ್ಳಿಲ್ಲಲ್ಲ?
ಹಾಕತ್ತೀನಿ ಹಾಕತ್ತೀನಿ.
ಹಾಂ, ಓಕೆ.
ತುಂಬಾನಾ?
ಹಾಂ ಹಾಂ, ಹಿಂಗಿದಾದಾಗ ಆರಲ್ವಾ ಅಂತ ಕೇಳಿದೆ.
ಏನಾಗಲ್ಲ, ಅದು ಕುದಿಸಿರ್ತೀನಲ್ಲ, ಹಾಲು ಕುದಿಸಿರ್ತೀನಲ್ಲ, ಏನಾಗಲ್ಲ. ತುಂಬ
ಆಗಲ್ಲ. ಓಕೆ, ಅದಕ್ಕೆ ಹಾಕಿದ್ರೆ ಏನಾಗ್ತದೆ ಸಕ್ಕರೆನ?
ಮಾಡ್ಬೋದಾ? ನಾವು ಯೂಶಲ್ ಆಗಿ ಹಾಲ್ಗೆ ಹಾಕ್ತೀನಿ.
ಹ್ಞೂ
ಸ್ವಲ್ಪ ಫೈನ್ ಇದೆ ಶುಗರ್, ಹಂಗಾಗಿ ತೊಂದರೆ ಇಲ್ಲ, ಬೇಗ ಕರಗುತ್ತೆ.
ಹ್ಞೂ ವಾ,
ತಗೊಳ್ಳಿ ಸರ್, ತಗೊಳ್ಳಿ, ಕಾಫಿ ತಗೊಳ್ಳಿ.
ಓಕೆ. ಒಂದು ಕಾಫಿಯ ಹಿಂದೆ ಒಂದು ಲಕ್ಷ ಜನ ಕೆಲಸ ಮಾಡ್ತಾರಂತ ಕೇಳಿನೇ ರೋಮಾಂಚನ ಆಗೋಯ್ತು. ಹಾಗಾಗಿ ಆ ಒಂದು ಲಕ್ಷ ಜನಕ್ಕೆ ಇಲ್ಲಿಂದನೇ ಸೆಲ್ಯೂಟು. ಈ ಕಾಫಿ ನೋಡೋಣ ಹೇಗಿದೆ ಅಂತ.
ಒಂದು ಮೇಲೆ ಕಿಕ್ ಹೊಡಿತು ಇಲ್ಲಿಗೆ ಅದು ಸರ್. ಕಾಫಿ ತುಂಬ, ನಾವು ಐವತ್ನಾಲ್ಕು ವರ್ಷ ಸರ್, ನನಗೂ ಕಾಫಿ ಕುಡಿತಾನೆ ಇರ್ತೀನಿ. ನಮಗೆ ನೋಡಿ ಶ್ರದ್ಧೆನೇ ಇಲ್ಲ ಯಾವುದ್ರ ಮೇಲೇನು. ಕಾ ನೋಡಿ ಇವತ್ತು ನನಗೇನು ಅನ್ನಿಸ್ತದೆ ಅಂದರೆ, ಓ ಹಿಂಗೆಲ್ಲ ಇರುತ್ತಾ, ಅದನ್ನ ಅಷ್ಟೇ ಪ್ರೀತಿಯಿಂದ ಕುಡಿಬೇಕು, ಅಷ್ಟೇ ಪ್ರೀತಿಯಿಂದ ಮಾಡಿಕೊಟ್ಟಿದ್ದೀರಿ. ಮನೆಗೂ ಹಿಂಗೆ ಮಾಡ್ತಿರ್ತಾರೆ. ನಾವು ಯಾರಿಗೂ ಒಂದು thanks ಹೇಳಲ್ಲ, ಏನು ಕಾಮನ್ ಮಾಡ್ಕೊಂಬಿಟ್ಟಿರ್ತೀವಿ ಅಡುಗೆ ಮನೆನಲ್ವಾ?
ಅದು ಮಾಮೂಲಿ ಅದು.
ಹಾಂ, ತಂದು ತಂದು ಅವ್ರು ಮಾಡ್ತಾನೆ ಇರ್ತಾರೆ. ಏನು ಮಾಡಿಲ್ಲ ಅದ್ರ ಬಗ್ಗೆ ಸಿಟ್ಟು ಮಾಡ್ತೀವಿ ಅಷ್ಟೇ ಹೊರತಾಗಿ, ಮಾಡಿದ್ರೆ ಒಂದು ಚಂದಾಗಿ ಒಂದು ಅಡುಗೆ ಮಾಡಿದ್ರ ಮೇಲೆ ಅಪ್ರಿಸಿಯೇಷನ್ನೇ ಮಾಡಲ್ಲ ನಾವು, ಅಲ್ವಾ?
ಸೇಮ್, ಎಲ್ಲರೂ ಅಷ್ಟೇ ಸರ್.
ಅಲ್ವಾ?